ಇವತ್ತು ಬೆಂಗಳೂರು ನಗರದ ಎಲ್ಲ ಶಾಸಕರನ್ನ, ಸಂಸತ್ ಸದಸ್ಯರನ್ನ, ಯಾರು ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಅವ್ರನ್ನೆಲ್ಲ ಕೂಡ ಬೆಂಗಳೂರು ಕಾರ್ಪೊರೇಷನ್ ಬಜೆಟ್ ವಿಚಾರದಲ್ಲಿ ಅವರ ಸಲಹೆಯನ್ನ ಕೇಳಲಿಕ್ಕೆ ನಾವೆಲ್ಲ ಆಹ್ವಾನಿಸಿದ್ದೇವೆ. ಎಲ್ಲ ಶಾಸಕರು ಅವರವರ ಕ್ಷೇತ್ರದ ಸಮಸ್ಯೆಗಳು ಮತ್ತು ಬೆಂಗಳೂರು ಗಾತ್ರ ಯಾವ ರೀತಿ ಇರಬೇಕು, ಬಜೆಟ್ ಅವ್ರಿಗೆ ಏನ್ ಅನುಕೂಲ ಆಗಬೇಕು ಅನ್ನೋದನ್ನ ಕೆಲವು ಅನೇಕ ಸಲಹೆಗಳನ್ನ ಕೊಟ್ಟಿದ್ದಾರೆ. ನಾವು ಕಾರ್ಪೊರೇಷನ್ ವತಿಯಿಂದ, ಸರ್ಕಾರದ ವತಿಯಿಂದ ನಾವು ಏನು ಮುಂದಕ್ಕೆ ಆಲೋಚನೆಯನ್ನ ಮಾಡಿದ್ದೇವೆ ಅನ್ನೋದು ಕೂಡ ಅವರ ಗಮನಕ್ಕೆ ತಿಳಿಸಿದ್ದೇವೆ. ಸೊ ನಾನು ಎಲ್ಲರ ಅಭಿಪ್ರಾಯ ಪಡೆದಿದ್ದೇನೆ. ಮುಂದಕ್ಕೆ ನಮ್ಮ ಕಮಿಷನರು ಮತ್ತು ನಮ್ಮ ಅಡ್ಮಿನಿಸ್ಟ್ರೇಟರ್ ಇಬ್ರು ಕೂಡ ಒಂದು ಪ್ರಪೋಸಲ್ಸ್, ಅವರ ಸಲಹೆಯನ್ನ ತೆಗೆದುಕೊಂಡು ಬಂದು ನಮ್ಮ ಹತ್ರ ಚರ್ಚೆ ಮಾಡ್ತಾರೆ. ಇಂಡಿಪೆಂಡೆಂಟ್ ಆಗಿ ಅವರು ನಮ್ಮ ಬಜೆಟ್ ಅನ್ನ ಅವರು ಘೋಷಣೆ ಮಾಡ್ತಾರೆ. ಅದು ಅವರ ಅಥಾರಿಟಿ, ಅದು ಅವರು ಮಾಡ್ತಾರೆ. ಈ ಮಧ್ಯದಲ್ಲಿ ಈ ಬಡವರಿಗೆ ಮನೆ ಕೊಡೋ ವಿಚಾರದಲ್ಲಿ ಎಲ್ಲ ಶಾಸಕರು ಒಮ್ಮತದಿಂದ ಸ್ವಲ್ಪ 50-50 ಮಾಡಬೇಕು ಅಂತ ಹೇಳಿ, ಗ್ರೂಪ್ ಹೌಸಿಂಗ್ 50, ಇಂಡಿವಿಜುವಲ್ 50, ಒಂಟಿ ಮನೆ ಮಾಡಬೇಕು ಅನ್ನೋದು ಕೂಡ ಸಲಹೆಯನ್ನ ಅವರು ಕೊಟ್ಟಿದ್ದಾರೆ. ಅದು ಕೂಡ ನಾವು ಚರ್ಚೆ ಮಾಡ್ತೀವಿ. ಈ ಮಧ್ಯದಲ್ಲಿ ಬೆಂಗಳೂರಿನ ಫುಟ್ಪಾತ್ ಅಲ್ಲಿ ಯಾರು ಅಂಗಡಿಗಳು ಇಟ್ಟಿದ್ದಾರೆ ಅವರೆಲ್ಲರೂ ಕೂಡ ನಾವು ರಿಜಿಸ್ಟರ್ ಮಾಡ್ಕೊಡಿ ಅಂತ ಹೇಳಿದ್ದೇವೆ. ಸ್ಟ್ರೀಟ್ ವೆಂಡರ್ಸ್ನ ಎಲ್ಲರೂ ಕೂಡ ಅವರು ಒಂದು ಅಂಗಡಿ ತರ ಸ್ವಂತ ವಾಪಸ್ ಪರ್ಮನೆಂಟ್ ಅಂಗಡಿ ತರ ಇಟ್ಕೊಳ್ಳಿಕ್ಕೆ ಇನ್ನು ಮುಂದಕ್ಕೆ ಅವಕಾಶ ಕೊಡಕ್ ಆಗುದಿಲ್ಲ, ಕಾನೂನಲ್ಲೂ ಅವಕಾಶ ಇಲ್ಲ. ನಮ್ಗೆ ಕೋರ್ಟ್ ಇಂದ ಎಲ್ಲ ಬೇಕಾದಷ್ಟು ಡೈರೆಕ್ಷನ್ಸ್ ಬಂದಿದೆ. ನಾವು ಕೋರ್ಟ್ ಕೂಡ ನಾವು ಗೌರವದಿಂದ ಕೋರ್ಟ್ ಸೂಚನೆ ಕೂಡ ನಾವೆಲ್ಲ ಗಮನಿಸಬೇಕಾಗ್ತದೆ. ಇಲ್ಲಿವರೆಗೂ 27,565 ಜನ ನಾವು ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದೀವಿ, ರಸ್ತೆ ಬದಿ ವ್ಯಾಪಾರ ಮಾಡ್ತಾ ಇದೀವಿ, ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದೀವಿ ಅಂತ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಇನ್ನ ನಾನು ಏಪ್ರಿಲ್ 30ನೇ ತಾರೀಕುವರೆಗೂ ಟೈಮ್ ಕೊಡ್ತೇನೆ. ಆಕ್ಚುಲಿ ನಮ್ಮ ಅಧಿಕಾರಿಗಳು ಇನ್ನೊಂದು 4-5 ದಿನ ಮಾತ್ರ ಕೊಡಿ ಅಂತ ಹೇಳಿದ್ರು. ಇನ್ನ ಒಂದು ತಿಂಗಳು, ಯಾಕಂದ್ರೆ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡಿರ್ಲಿಲ್ಲ, ಅವರೆಲ್ಲ ಹೋಗಿ ಸರ್ವೆ ಮಾಡಿದ್ದಾರೆ. ಇನ್ನ ಏಪ್ರಿಲ್ 30ನೇ ತಾರೀಕುವರೆಗೂ ಲಾಸ್ಟ್ ನಾವು ಕೊಡ್ತೇವೆ. ಅದಾದ ಮೇಲೆ ಯಾರ ರಿಜಿಸ್ಟರ್ ಆಗಿಲ್ಲ ಅವ್ರನ್ನೆಲ್ಲ ತೆಗ್ಸುವಂತ ವ್ಯವಸ್ಥೆ ಆಗ್ತದೆ. ಇದನ್ನು ನಾನು ಯಾಕೆಂದ್ರೆ ಎಲ್ಲ ರಸ್ತೆಯಲ್ಲಿ ಓಡಾಡೋರು ಆ ಬೀದಿಲಿ ಯಾರಿಗೂ ಕೂಡ ರೋಡ್ ಬರ್ಬೇಕಾಗ್ತದೆ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ. ಈ ದೃಷ್ಟಿಯಿಂದ ನಾವ್ ಏನ್ ತೀರ್ಮಾನ ಮಾಡಿದೀವಿ ಅಂತಂದ್ರೆ, ಯಾರ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ಅವರೆಲ್ಲರೂ ಕೂಡ ಸಬ್ಸಿಡಿ ಕೊಟ್ಟು ತಳ್ಳೋ ಗಾಡಿಗೆ ಕೊಡ್ತೀವಿ.
ಇಲ್ಲ ವೆಹಿಕಲ್ ಅಲ್ಲಿ ಮೋಟರ್ ವೆಹಿಕಲ್ ಇರ್ಬೋದು, ಇಲ್ಲ ತಳ್ಳೋ ಗಾಡಿ ಇರ್ಬೋದು, ತಳ್ಳೋ ಸೈಕಲ್ ಇರ್ಬೋದು, ಆ ತರ ಒಂದು ನಾಲ್ಕೈದು ಡಿಸೈನ್ಸ್ ಮಾಡಿಸಿದೀವಿ. ಮಾಡಿಸಿ ಅದನ್ನ ನಾವು ಟೆಂಡರ್ ಕೂಡ ಕರಿತಾ ಇದ್ದೀವಿ. ಅವರು ಎಲ್ಲರಿಗೂ ಕೂಡ ಸುಮಾರು ಏನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಒಂದು 27,000 ಜನ. ಯಾರು ಬೇಕಾದ್ರೂ ಅವ್ರಿಗೆ ಒಂದು ಪರ್ಸೆಂಟೇಜ್ ಅಲ್ಲಿ ನಾವು ಕಾರ್ಪೊರೇಷನ್ ಫಂಡ್ಸ್ ನ ಗಮನದಲ್ಲಿ ಇಟ್ಕೊಂಡು ನಾವು ಅವ್ರಿಗೆಲ್ಲ ತಳ್ಳೋ ಗಾಡಿನ ನಾವು ಕೊಡ್ತೇವೆ. ಅದನ್ನ ಬರಬೇಕು, ಅವ್ರು ವ್ಯಾಪಾರ ಮಾಡ್ಬೇಕು, ಗಾಡಿ ಎತ್ಕೊಂಡು ಅವ್ರ ಮನೆಗೆ ಹೋಗ್ತಾ ಇರ್ಬೇಕು. ಸುಮ್ಮನೆ ರೋಡಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ. ನಾವು ಅದಕ್ಕೆಲ್ಲ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕಾಗೋದಿಲ್ಲ. ಪ್ರತಿಯೊಬ್ಬ ಸ್ಟ್ರೀಟ್ ವೆಂಡರ್ಸ್ ಯಾರಿದ್ದಾರೆ, ಬೀದಿ ವ್ಯಾಪಾರಿ ಯಾರಿದ್ದಾರೆ, ಅವರೆಲ್ಲ ಕೂಡ ಸರ್ಕಾರದ ಮತ್ತು ನಮ್ಮ ಕಾರ್ಪೊರೇಷನ್ ವ್ಯಾಪ್ತಿಲಿ ಅವರು ದುಡಿಮೆ ಮಾಡ್ಕೊಳ್ಬೇಕು. ಸೊ ಅದೆಲ್ಲ ಲೆಕ್ಕಾಚಾರ ಇರಬೇಕು. ಸೊ ಬೇರೆ ಪೊಲೀಸ್ ಅವ್ರು ತೊಂದರೆ ಕೊಡ್ತಾರೆ, ಬೇರೆ ರೌಡಿಗಳು ತೊಂದರೆ ಕೊಡ್ತಾರೆ, ಬೇರೆಯವರೆಲ್ಲ ಆಫೀಸರ್ಸ್ ತೊಂದರೆ ಕೊಡ್ತಾರೆ ಅನ್ನೋದೆಲ್ಲ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅವರೆಲ್ಲ ಒಂದು ವ್ಯಾಪ್ತಿಗೆ ಬರಬೇಕು ಅಂತ ನಾವು ತೀರ್ಮಾನವನ್ನ ಮಾಡಿದ್ದೇವೆ. ಸೊ ಈಗ 3778 ಜನ ನಮಗೆ ತಳ್ಳೋ ಗಾಡಿ ಕೊಡಿ ಅಂತ ಈಗಾಗಲೇ ಅರ್ಜಿ ಹಾಕೊಂಡಿದ್ದಾರೆ. ಅದನ್ನು ಕೂಡ ಇನ್ನ ಯಾರು ಬೇಕಾದ್ರೆ ಹಾಕೊಳ್ಳಿ. ನಾವು ಒಂದು 10,000 ಜನರು ಕೂಡ ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ ಈ ವರ್ಷ. Am I right?